Bhadravati Ujjanipura MPM layout. ನಾವೊಂದು ಅನಾಥಾಶ್ರಮ ಮಾಡ್ತಾ ಇದ್ದೀವಿ. ಎಲ್ಲ ವಯಸ್ಸಾದವರಿದ್ದಾರೆ. ನಾನು ನನ್ನ ಫ್ರೆಂಡ್ಸ್ ಸೇರ್ಕೊಂಡು ಮಾಡ್ತಾ ಇರೋದು. ಎಲ್ಲ ವಯಸ್ಸಾದವ್ರು, ಅಪ್ಪ ಅಮ್ಮ ಯಾರು ಊಟ ಹಾಕ್ತಿದ್ದವ್ರಿಗೆ, ಎಲ್ಲಿ ರೋಡಲ್ಲಿ ಇರ್ತಾರೆ ಅಂಥವ್ರಿಗೆಲ್ಲ ಕರ್ಕೊಂಡು ಹೋಗ್ತೀವಿ ನಾವು. ಅನ್ನದಾನ ಎಲ್ಲ ಮಾಡ್ಕೊಂಡು ಎಲ್ಲೋ ಅಲ್ಲಿ ಇಲ್ಲಿ ಎಲ್ಲ ಬರ್ತಡೇ ಮಾಡ್ಕೊಳ್ತಾರೆ, ಊಟ ಮಿಕ್ಕಿದ್ ಕೊಡ್ತಾರೆ, ಎಲ್ಲ ಮಾಡ್ತಾ ಇದ್ದಾರೆ. ಹೆಂಗೋ ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಇಲ್ಲೇನು ಮಾಡಿದ್ರು ತಾಯಿ? ಇಲ್ಲೇನು ಕೊಟ್ಟರು?
ಇಲ್ಲಿ ನಮ್ಮ ಸ್ವಾಮಿಯರಿಗೆ ಹೇಳ್ತಿದ್ದಂಗೆ ಅವರು ಒಂದು 2 ಚೀಲ ಅಕ್ಕಿ, ಬೆಲ್ಲ ಎಲ್ಲ ಕೊಟ್ಟಿದ್ದಾರೆ. ಅವ್ರಿಗೂ ಒಂದು ಸ್ವಲ್ಪ ನಮಸ್ಕಾರ.
ಸೀರೆಗಳು ನಿಮ್ಮ ಹೆಣ್ಮಕ್ಳು?
ಸೀರೆ 10 ಜನ ಇದ್ದಾರೆ.
10 ಸೀರೆ ಕೊಡಪ್ಪ, 10 ಸೀರೆ ಕೊಡಿಲ್ಲ.
10 ಜನ ಇದ್ದಾರೆ.
ನೋಡಿ, ಅಂದ ಸಮಯ ಇದೆ ಅಂತೆ, ಕೈಲಾಸ ಸಹಾಯ ಮಾಡಿ ಭದ್ರಾವತಿ ಅಂತೆ. ನಾವು ನೀವು ಕೊಟ್ಟ ಅಕ್ಕಿ ಒಂದು ಸ್ವಲ್ಪ ಅಕ್ಕಿಗಳು ತಗೊಳಕಾಗ್ತಾ ಇಲ್ಲ, ಹಂಗೆ ಕಮ್ಮಿ ಕೊಟ್ಟಿದ್ದೀವಿ. ನೆಕ್ಸ್ಟ್ ಟೈಮ್ ಬಂದಾಗ ಕೊಡ್ತೀವಿ ಅಂತ. ದೇವರಿಂದ ಹೆಚ್ಚಿನ ಆಯಾಸ ಕೊಡಲಿ, ಆ ಸಮಯ ನಡೆಸೋ ಶಕ್ತಿ ಕೊಡಲಿ ಅಂತ ಒಂದ್ಸಲ ಎಲ್ಲ ಸರಿ ಅನ್ಬಿಡೋಣ. ಒಳ್ಳೆ ಮೇದು ಅಕ್ಕ.
10 ಜನ ಇದ್ದಾರೆ.
2, 3, 4, 5, 6, 7, 8 ಥರ ಇಪ್ಪ. 8, 8, 10, 12 ಇದಾವ ತಂಗಿ. ಇದು ನೀವು ಉಳ್ಕೊ ಮಗಳೇ, ನಿನ್ಗೆ ಗಿಫ್ಟ್ ಇದು ಮಾವಂದು. ಅಕ್ಕ ಹೇಗಾರು ಕೊಟ್ಬಿಟ್ಟಿಯ ಅಕ್ಕ? ಅಕ್ಕ ಒಂದ್ಸಲ ಕ್ಲಾಸ್ ಹಾಕಿ ಜೋರ ಒಂದ್ಸಲ ಕ್ಲಾಸ್ ತೆಗೆದುಕೊಳ್ಳೋಕ.
ಚೈತ್ರ ಫೋಟೋ.
ಇನ್ನೊಂದ್ಸರಿ ಕರೆಕ್ಟ್ ಅಡ್ರೆಸ್ ಹೇಳ್ತೀರಿ.
MPM layout, Ujjanipura, Bhadravati, Sanjeevini old age room.
ಇಲ್ಲಿ ಬಂದಾಗ ಏನು ಕೊಟ್ರು ಗುರುಗಳು? ಏನು ಕೇಳಿದ್ರು?
ಗುರುಗಳು ಅಕ್ಕಿ ಕೊಟ್ಟಿದ್ದಾರೆ, ಸೀರೆ ಕೊಟ್ಟಿದ್ದಾರೆ, ಬೆಲ್ಲ ಕೊಟ್ಟಿದ್ದಾರೆ.
ನಿಮ್ಮ ಅಂಧ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡ್ತೀವಿ.
ಒಳ್ಳೇದಾಗ್ಲಿ ಅಂತ.
ಆಗ್ಬೋದಾ?